ಹೆಮ್ಮೆ ಐತಿ ನನಗೆ, ಎಲ್ಲಕ್ಕಿಂತ ಹೆಮ್ಮೆ ಐತಿ. ಬೊಮ್ಮಾಯಿಕ್ಕಿಂತ ನೂರು ದುಪ್ಪಟ್ಟು ಹೆಮ್ಮೆ ಐತಿ. ಯಾಕಂದರೆ ಕೃಷ್ಣಾರೆಡ್ಡಿಯವರು ಭಾಳ ಒಳ್ಳೆ ಕೆಲಸಗಾರ ಅದಾರ. ಅದು ನನಗೆ ಮನಸ್ಸಿಗೆ ಬಂತು. ಯಾಕಂದರೆ ತಡದಾಗ ಅದು ಬಡ್ಡಿ ವ್ಯವಹಾರದಾಗ ಕೊಲೆಯಾಗಿ ಅದು ಹಾ ಉರುಳು ಹಾಕ್ಕೊಂಡಿದ್ದು, ಅದನ್ನು ಸಹಿತಕ್ಕೆ ಅವರು ತಡಿಸಿ ಮಾಡ್ಯಾರ. ನನಗೆ ಮನಸ್ಸಿಗೆ ಬಂತು. ಯಾಕಂದ್ರೆ ಇಂಥ ಮಾಲಕ ಎಮ್ ಎಲ್ ಎ ಯಾರೂ ಕೂಡಿಲ್ಲ. ಎಮ್ ಎಲ್ ಎ ಆಗ್ಬೇಕಂದ್ರೆ ಇವರೇ ಆಗ್ಬೇಕು.
ಅಲ್ಲ, ಮುಂದೆ ಈಗ ಹುಟ್ಟಲ್ಲ, ಮುಂದೆ ಹುಟ್ಟೋದಿಲ್ಲ ಅದು ಆ ಥರ.
ತಡಿ. ಕಾಂಗ್ರೆಸ್ ಬಿ ಜೆ ಪಿ ಏನು ಮಾಡಿಲ್ಲ ಇಲ್ಲಿವರೆಗೆ ಆದ್ರೆ?
ಇಲ್ರಿ, ಕಾಂಗ್ರೆಸ್ನವ್ರು ಏನು ಕಂಡನೂ ಇಲ್ಲ.
ಹಾಂ ಹಾಂ
ಅವ್ರವ್ರು ಜನಕ್ಕೆ ಅವರು ಬೆಂಬಲ ಕೊಡ್ತಾರೆ.
ಹ್ಞೂ
ಹೋಗೋ ಹುಡುಗಿಯರಿಗೆ ಮುಕ್ಳಿ ಕುಂಡಿಗೆ ಬಾರಿಸಿ ಹೋಗ್ತಾರೆ ಬೈಕ್ ಮ್ಯಾಗ. ನಮ್ಮ ಹಿಂದೂ ಆಗಲಿ ಯಾವುದೋ ಹುಡುಗಿಯರಿಗೆ ಹೋಗಿ ಮುಕ್ಳಿ ಕುಂಡಿಗೆ ಬಾರಿಸಿ ಹೋಗ್ತಾರೆ.
ಹ್ಞೂ
ಈಗ ಕೃಷ್ಣಾರೆಡ್ಡಿ ಅಂತ ಅವ ಮಿಂಡ ಇದ್ದರೆ ಇದು ಕಾನೂನಿಗೆ ಬಲ್ಲವ ಅಂಥವನೇ ಇಲ್ಲೇ ಎಮ್ ಎಲ್ ಎ ಆಗಿರ್ಬೇಕು.
ಯಾವ ಪಕ್ಷ ಇದು ರವಿ ಕೃಷ್ಣಾ ರೆಡ್ಡಿ ಅವ್ರದ್ದು?
ಇದು ಪಕ್ಷದ ರೀ ಇದು.
ಕೆ ಆರ್ ಎಸ್ ಪಕ್ಷ.
ಹಾಂ, ಕೆ ಆರ್ ಎಸ್ ಪಕ್ಷ, ಸ್ವತಃ ಪಕ್ಷ ಇದು.
ಕೆ ಆರ್ ಎಸ್ ಪಕ್ಷ. ಬ್ಯಾ ಬ್ಯಾಟ್ರಿ ಗುರ್ತಿದು.
ಹಾಂ, ಬ್ಯಾಟ್ರಿ ಗುರ್ತು ರೀ.
ಇದಕ್ಕೆ ಹಾಕ್ತೀರಾ ತಾವು?
ಇದಕ್ಕೆ ಹಾಕೋದ್ರಿ ನಾವು ಮಾತ್ರ.
ನಿ
ಅಲ್ಲಿ ಎಲ್ಲ ಜನಕ್ಕೆ ನಾನು ಹತ್ತೊಂಬತ್ತು ಓಟು ಅವ್ರ ಮನ್ಯಾಗ ಹತ್ತೊಂಬತ್ತು ಓಟು ಕಣ್ಣು ಮುಚ್ಕೊಂಡು ಅದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ.